ಆಗ್ತದೇನು? ಪರುಷದ ಗಿಣಿಯನ್ನ ಕೊಡಲಿಯಿಂದೊಯ್ದರೆ ಕೊಡಲಿಯು ಪರುಷವಾಗಿತ್ತು ನೋಡ ಅಂತ ಹೇಳ್ತಾರೆ ಚನ್ನಬಸವಣ್ಣವರು ಸರ್ವಚನದಲ್ಲಿ. ಪರುಷದ ಗಿಣಿಯನ್ನ ಕಬ್ಬಿಣದ ಕೊಡಲಿಯಿಂದ ಕಡಿದ್ರೆ ಹತ್ತಿದ ಕೂಡಲ ಕೊಡಲಿನೂ ಪರುಷಮಣಿ ಆಗ್ತಿತ್ತಂತೆ. ಹಂಗೆ ಬಸವಣ್ಣನವರನ್ನ ಬಯಾಕಂತ ಬಂದವರೇನೆ ಬಸವಣ್ಣನವರ ಅನುಯಾಯಿಗಳಾಗಿ ಹೋದ್ರು. ಬಸವಣ್ಣನ ಮನೆಗೆ ಕದ್ಯಾಕಂತ ಬಂದವರೇ ಬಸವಣ್ಣನ ಅನುಯಾಯಿಗಳಾಗಿ ಹೋದ್ರು. ಬಸವಣ್ಣನವರನ್ನ ಹೊಡ್ಯಾಕಂತ ಬಂದವರೇ ಬಸವಣ್ಣನವರ ಅನುಯಾಯಿಗಳಾಗಿ ಹೋದ್ರು. ಬಸವಣ್ಣನವರನ್ನ ಪ್ರತಿ ಹಂತ ಹಂತದಲ್ಲೂ ನಿಂದೆ ಮಾಡಿದಂತಹ ಕೊಂಡಿ ಮಂಚಣ್ಣನ ಹೆಂಡತಿ ಲಕ್ಷ್ಮಮ್ಮ ಬಸವಣ್ಣನ ಕುರಿತು ವಚನ ಬರೀತಾಳೆ, ಬಸವಣ್ಣನ ಜೊತೆಯಲ್ಲಿ ಕಲ್ಯಾಣದಲ್ಲಿ ಇರ್ತಾಳೆ. ಅಂತಹ ಅಮೂಲಾಗ್ರ ಚರಿತ ನಿರ್ಮಲಾಂತ ನಿರ್ಮಲ ಬಸವಣ್ಣ. ಸುಮ್ಮನೆ ಎಲ್ಲ ಕಲ್ಲಿನಂತೆ ಪಶು ಆ ಆ ರತ್ನ ಇದೆ ಅಂದ್ರೆ ಅದು ಎಲ್ಲ ಕಲ್ಲಲ್ಲಪ್ಪ, ಕಲ್ಲಿಗೆ ಅದನ್ನು ಮುಚ್ಚಿದ್ರೆ ಅದು ರತ್ನ ಆಗ್ತದೆ. ತೃಣವೇನು ಮರುಜಮಣಿ, ಒಂದು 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 ಬೇರದು ಮರುಜಮಣಿ ಅಂದ್ರೆ ಯಾರ ಜೀವಕ್ಕೆ ಅದನ್ನ ಹತ್ತಿದಾಗ ಸತ್ತ ಪ್ರಾಣಿ ಮತ್ತೆ ಪ್ರಾಣ ಕಳೆಯನ್ನು ತುಂಬಿಕೊಳ್ಳುವುದು, ಅದಕ್ಕೆ ಮರುಜಮಣಿ ಅಂತ ಕರೀತಾರೆ. ಮರುಜ, ಮರು ಅಂತಂದ್ರೆ ಮತ್ತೆ, ಜ ಅಂತಂದ್ರೆ ಜನಿಸು, ಮರುಜಮಣಿ. ಅದು ಎಲ್ಲ ಗಿಡದ ಬೇರಿನ ತೊಗಟೆ ಅಂತಿರ್ತದಂದ್ ಮಾತ್ರಕ್ಕೆ ಅದು ಎಲ್ಲದಂತ ತೊಗಟೆಯೇನೂ ಅಲ್ಲ, ತೊಗಟೆಯಾದ ವಸ್ತುವನ್ನೇ ಮತ್ತೆ ಚಿಗುರಿಸುವಂತಹ ಶಕ್ತಿ ಮರುಜಮನಿಗಿರ್ತದೆ. ಕನಿ ಎನಿಸಿಕೊಳ್ಳದ ಮಿಸುಪ ಚಿಂತಾರತ್ನ, ಅದನ್ನು ಸುಮ್ಮನೆ ಕೈಯಲ್ಲಿ ಹಿಡಿದು ಒಂದು ಕ್ಷಣ ಚಿಂತಿಸಿದರೆ ಅದೆಲ್ಲ ಇದರಲ್ಲಿರ್ಪುದು ಅಂದ ಮಾತ್ರಕ್ಕೆ ಅದು ಎಲ್ಲದರಂಗೆ ಮಿಸುಪ ಚಿಂತಾರತ್ನ ಖನಿಯ ಕಲ್ಲು ಏನದು, ಜಂಬಿಟ್ಟಿಗೆಯ ಮಣ್ಣೇನದು ಅಲ್ಲ. ಪಶುವೆನಿಸಿಕೊಳ್ಳದರ ಅಮಲ ಸುರದೇನು, ಕಾಮಧೇನು ಅನ್ನುವಂತಹ ಆಕಳ ಎಲ್ಲ ಆಕಳದಂಗೆ ಎರಡು ಕೊಂಬು, ಒಂದು ಬಾಲ, ಎರಡು ಕಿವಿ, ಸೊಂಡಿ ಇಟ್ಕೊಂಡು ನಾ ಕಾಲಿನ ಮೇಲೆ ನಡ್ಕೊಂಡು ಬರ್ತದಂದ ಮಾತ್ರಕ್ಕೆ ಅದು ಎಲ್ಲದಂತೇನು, ಎಲ್ಲದಂತೆ ಹಾಲು ಕೊಡೋದೇನು ಅಲ್ಲ, ಕಾಮಿಸದ್ದನ್ನ ಕೊಡುವಂತಹ ಅಮಲ ಸುರದೇನು. ಹಾಗೆ ನಮ್ಮಂತೆಯೇ ಹುಟ್ಟಿ ನಮ್ಮಂತೆಯೇ ಬಂದು ಮಾದಲಾಂಬಿ ಉದರದಲ್ಲಿ ಒಂಬತ್ತು ತಿಂಗಳ ಒಂಬತ್ತು ದಿನಕ್ಕೆ ಹುಟ್ಟಿ ಬಂದಂತಹ ಬಸವಣ್ಣನವರು ನಮ್ಮಂಗ ಮನುಷ್ಯರಂತೀರೇನಪ್ಪ? ಅಲ್ಲಲ್ಲ, ಇಳೆಗೆ ಇಳೆದ ಮಾತ್ರಕ್ಕೆ ನರ ಅಜಾತ ನೆನಬಹುದೇ ಅಲ್ಲಲ್ಲ ಬಸವಣ್ಣ, ನಿಧರೆಗಿಳಿದ ಮುಕ್ಕಣ್ಣ, ಎರಡನೆಯ ಮುಕ್ಕಣ್ಣ ಅಂತ ಕರೀತಾರೆ ಆತನನ್ನ. ಅಂತಹ ಬಸವಣ್ಣನವರು ಮನಂ ನುಡಿ ನೋಟ ಹಸ್ತ ಪಾದ ಪಂಚ ಪರುಷವಾಗಿ ರಂಜಿಸುವ, ಯಾರ ನನ್ನ ನೋಡಿದ್ರು ಬಸವಣ್ಣವರು ಅವ್ರ ಮನೆ ಉದ್ಧಾರ ಆದವು, ಯಾರನ್ನ ಮುಟ್ಟಿದ್ರು ಅವ್ರ ಮೈ ಉದ್ಧಾರ ಆತು, ಯಾರನ್ನ ಮನಸ್ಸಿನಲ್ಲಿ ಧ್ಯಾನಿಸಿದ್ರು ಅವರೆಲ್ಲ ಕಲ್ಯಾಣಕ್ಕೆ ಬಂದರು. ಪಂಚ ಪರುಷ ಯಾರ ಮನೆಯಲ್ಲಿ ಹೋಗಿ ಪಾದ ಇಟ್ಟ ಅದೇ ಅವಿಮುಕ್ತ ಕ್ಷೇತ್ರ ಆಯಿತು. ಅಂಥವರು ಬಸವಣ್ಣನವರು. ಅಂತಹ ಬಸವಣ್ಣನ ಅಮುಕ್ಲಾಗ ಚರಿತ್ರದ ಮೂಲ ಉದ್ದೇಶದಲ್ಲಿ.